Going for Basavanagudi. ಏನ್ ಜಾತ್ರೆ ಬ್ರೋ? ಕಡಲೆಕಾಯಿ.
ಕಡಲೆಕಾಯಿ ಬಡವರ ಬಾದಾಮಿ.
Let's go. We going Basavanagudi.
ಇನ್ನೊಂದು ವಿಷಯ ಗೊತ್ತಾ?
ಹಾ ಹೇಳಿ.
ಇನ್ನೊಂದು ವಿಷಯ ಗೊತ್ತಾ? ನಾವು ಹೋಗ್ತಿದೀವಿ ಓಕೆ ಬಸವನಗುಡಿಗೆ, ಬಟ್ ನಮ್ದು ಗಾಡಿಯಲ್ಲಿ ಬ್ಲಿಂಕ್ ಆಗ್ತಿದೆ.
ಹಾ ಏನಿದೆ?
ನಾವು ಒಂದು ವಿಚಾರ, ಮೇನ್ ವಿಚಾರ ಮರ್ತ್ಬಿಟ್ಟಿದ್ದೀವಿ. ಈಗಲೂ ಆಗ್ಲೂ ಅಂತದೆ ಪೆಟ್ರೋಲು. ಗಾಡಿಲಿ ಪೆಟ್ರೋಲ್ ಖಾಲಿ ಆದ್ರೆ ಲೇಖಿ ಗೋಸ್ವಾಮಿ ಅವರು ಬಂದು ನಮಗೆ ಸಹಾಯ ಮಾಡಲ್ಲ, ಯಾಕೆಂದ್ರೆ ನಾವು ಫಿಲ್ ಮಾಡ್ಕೋಬೇಕು. ಇವಾಗ ಪೆಟ್ರೋಲ್ ಬಂಕ್ ಹುಡ್ಕೋಣ ಫಸ್ಟು. ನಾನು ನೋಡೇ ಇಲ್ಲ ರೀ, ಬ್ಲಿಂಕ್ ಆಗ್ತಿದೆ. ಓ, ಇದು ಬೈಯಪ್ಪನಹಳ್ಳಿ ರೂಟ್ ಅಲ್ವಾ?
ಸ್ವಾಮಿ ವಿವೇಕಾನಂದ.
ಈಗ ಇನ್ನೊಂದು ವಿಷಯ ಏನ್ ಗೊತ್ತಾ, ಟ್ರಾಫಿಕ್ ಇರುವಾಗ್ಲೇ ರೋಡ್ಗಳು ಡಿಫ್ರೆಂಟ್ ಆಗಿ ಕಾಣ್ತವೆ.
ಹಾ
ಟ್ರಾಫಿಕ್ ಖಾಲಿ ಅಂದ್ರೆ ಜನನೇ ಇಲ್ಲ, ಖಾಲಿ ಇರುತ್ತಲ್ಲ ರೋಡ್, ಆವಾಗ್ಲೇ ಒಂಥರ ಕಾಣಿಸುತ್ತೆ.
ಈ ದೀಪಾವಳಿ ದೀಪಾವಳಿಗೆ ಎಷ್ಟು
ಕಂಪ್ಲೀಟ್ ಖಾಲಿ ಅಲ್ಲ?
ಹಾ ಏ ಏನು ನೀವು ಇದು ಕೇಸರಮಿಂದ ಕಮ್ಮಿಲ್ಲ ಅಂದ್ರೆ ನೀವು ಮೆಜೆಸ್ಟಿಕ್ಕಿಗೆ ಬಾಬಾ ಅಂದ್ರೆ ಒಂದು ಟ್ವೆಂಟಿ ಮಿನಿಟ್ಸ್.
ಹಾ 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 ಅಷ್ಟೇ.
ಓ
ಇವಾಗ ಹೋಗಿ ಇವತ್ತು ಹೋದ್ರೂ ಒನ್ ಅವರ್ ಬೇಕು.
ಇವಾಗ ಹೋಗಕ್ಕಾಗಲ್ಲ.
ಓಹೋ ಹೋ ಹೋ. ನೋಡಿ, ಬಿ ಎಂ ಟಿ ಬಸ್ ಹಿಂಗಿರ್ಬೇಕು ಆಕ್ಚುಲಿ ಅಲ್ವಾ?
ಹೌದು.
ಹಾ, ಅಷ್ಟೊಂದು ವಾಮ್ welcome ಮಾಡ್ತೀಯಾರ, ಅಷ್ಟೊಂದು ವಾಮ್ welcome ಇದೆ.
ಹಾ ಜಿಗಿ ಜಿಗಿ
ಶೂರ್ ಇದೇನಾ? ಹಾ,
ಕೆಳ ಕೆಳಗು.
ಶೂರ್ ಕೆಳಗ
ಹಾ
ಒನ್ಸ್ ನೋಡ್ಕೊಂಬಿಟ್ರೆ ಈಸಿಯಾಗಿ ಬಂದ್ಬಿಡ್ತೀವಿ. ಲೇಕ್ ಕಿಶೋರ್, ಆಮೇಲೆ ಸಿಗಲ್ಲ ಪಾರ್ಕಿಂಗು.
ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ.
ಕಿಶೋರ್, ಪಾರ್ಕಿಂಗ್ ಸಿಗಲ್ಲ, ಇಲ್ಲೇ ಮಾಡ್ಬಿಡೋಣ. ಈ ಗಾಡಿ ಸುಮ್ಮನೆ ಹಿಂಗೆ ಇದು ಮಾಡ್ಬಿಡಿ, ಸೊ ನಮಗೆ ಎತ್ಕೊಂಡು ಹೋಗೋಕ್ಕೂ ಈಸಿ ಆಗುತ್ತೆ.
ಹಾ ಸರಿ ಓಕೆ. ಆಸ್ಪತ್ರೆಗೆ ಚೆನ್ನಾಗಿ ಕಾಣುತ್ತೆ.
ಸೊ ಲೊಕೇಶನ್ಗೆ ರೀಚ್ ಆದ್ವಿ.
ಅಂತೂ ಬಾ ಬಾನ್ಸೋಡಿಗೆ ಬಂದ್ವಲ್ಲ, ಬಸವನಗುಡಿ.
ಬಾಣಸವಾಡಿನಾ? ಬಸವನಗುಡಿ.
ಸಾರಿ, Banaswadi.
I am sorry, Babu.
So ಏನು ತೋರಿಸ್ಬೇಕಂತ ಇದೀವೋ ಅದನ್ನು ತೋರ್ಸಕ್ಕೆ ಟ್ರೈ ಮಾಡ್ತೀವಿ. ಓಕೆ
ಇನ್ನು ಒಳಗೆ ಹೋಗಿಲ್ಲ, ಒಳಗೆ ಹೋಗ್ಬೇಕು.
okay, just wait.
ಇನ್ನು ಎಂಟ್ರೆನ್ಸಲ್ಲಿದೆ. ಓಕೆ, ಇವರೆಲ್ಲ ಬರ್ತಾ ಇದ್ದಾರಾ?
ಮೇ ಬಿ ಬರ್ಬೋದು. ಸೆಲೆಬ್ರಿಟೀಸ್ ಜಾಸ್ತಿ ಇರೋದು ಬಸವನಗುಡಿಲಿ.
ಬಿಡಿ, ಪರವಾಗಿಲ್ಲ, ಕನೆಕ್ಟ್ ಆಗೋಣ.
ಇದು ನೋಡಿ, ತೋರಿಸಿ.
ಎಷ್ಟು ಕಡಲೆಕಾಯಿ ರೀ?
ಎಲ್ಲ ಸ್ಲೋ ಆಯ್ತಾ?
ಕಡಲೆಕಾಳು ಹಾರ್ಟ್ ಸ್ಪೆಷಲ್ ಶೇಂಗಾ. ಬನ್ನಿ ಸರ್, ಆರೋಗ್ಯ. Yes my friend.
ಮಾಡ್ಬಿಡು.
Ladies and gentlemen, please come on sir. A B C D protein, healthy, energy, organic. ಬಿಸಿ ಬಿಸಿ ಬಡವರು ಬಾದಾಮ್, ಕೈ ಕಾಲು ನೋವುக்கு ಮೊಳಕೆ ಕಾಳು, ಆರೋಗ್ಯಕ್ಕೆ ಕಡಲೆಕಾಳು, ಹಾಲ್ಡಕ್ಕೆ ಸ್ಪೆಷಲ್ ಶೇಂಗಾ.
ಏನು ಹೆಂಗ್ ಮಾತಾಡ್ತಾರೆ?
ಕ್ಯಾರೆಟ್ ಸ್ಕಿನ್ನಕ್ಕೆ, ಕರಿಲಿ ಕಣ್ಣಕ್ಕೆ, ಕಡಲೆ ಬೀಜ ಆರೋಗ್ಯಕ್ಕೆ, ಆರೋಗ್ಯನೇ ದೊಡ್ಡ ಆಸ್ತಿ.
अभी मजा आएगा ना भिड़ो।
King of the onion from jungle, ಆರೋಗ್ಯ.
ಇರಿ.
Hundred hundred.
ಬಡ ವಾಂಗಿ ನೋಡ.
ಅದು ಗೊತ್ತಲ್ಲ ಹಣ್ಣು ನಿಮ್ಗೆ? ಬಾರೆ ಹಣ್ಣು. ನನ್ಗೆ ಬೇಡ.
ಏನದು ಏನದು ಏನ್ ಬ್ರೋ ಇದು?
ಬೇಡವಾ ನಿಮ್ಮ ಹುಡುಗಿಗೆ ಸರ? ನಿಮ್ಮ ಹುಡುಗಿಗೆ ಇಷ್ಟು ಇಷ್ಟು ಸರದಲ್ಲಿ ಯಾವ್ದು ಸರ ಕೊಡಿಸ್ಬೇಕು ಅಂತ ನಿಮಗೆ ಫೀಲ್ ಆಗ್ತಾ ಇಲ್ವಾ? ಏನ್ ಬ್ರೋ ಹೇಳಿ. ರಿಯಲ್ ಫೆದರ್ ಅಲ್ಲಿ ಮಾಡಿದ್ರಿ. ಹಾ ಅಣ್ಣ ಎಷ್ಟು?
ಎಷ್ಟಿದು? ಎಷ್ಟು? ಒನ್ ಟ್ವೆಂಟಿ ಎಲ್ಲದು ಇದು?
ಟೂ ಟ್ವೆಂಟಿ ಇದೆ. ಟೂ ಟ್ವೆಂಟಿ ಅಲ್ವಾ? ಮನೆಗೆ ತಗೋಬೋದ್ರಿ. ಇಲ್ಲಿ ನೋಡಿ
ಚೆನ್ನಾಗಿದೆ. ಹ್ಞೂ
ರೀ, ತಗೊಳ್ರಿ ನಿಮ್ ಹುಡುಗಿಗೆ ಬಂಗಾರ ಅಂತ ಕೊಡ್ಸ್ರಿ. ರಿಯಲ್ ಬಂಗಾರ ಅಂತ ಅನ್ಕೊಂತಾರೆ.
ಸರಿ, ಎಷ್ಟು ಸರ್ ಇದು? ನೂರು ರೂಪಾಯಿ. ಇದು ನೂರು ರೂಪಾಯ? ಇದು ರಿಯಲ್ ಬಂಗಾರ ಇದ್ದಂಗೆ ಇದೆ ಅಲ್ರಿ.
ಕಲರ್ ಹೋಗುತ್ತಾ?
One year guarantee.
One year ತನಕ ಹೋಗಲ್ಲ.
ನೀವು ಇಲ್ಲೇ ಇರ್ತೀರಾ?
ಏನ್ ಗೊತ್ತಾ ಕಿಶೋರ್, ಕಿಶೋರ್ ಕಿಶೋರ್, ಇಲ್ಲಿ ಜಾತ್ರೆಯಲ್ಲಿ ಬಂದು ನೀವು ವ್ಯಾರಂಟಿ ಗ್ಯಾರಂಟಿ ಎಲ್ಲ ಕೇಳಂಗಿಲ್ಲ ರೀ.
ಹಾಂ,
ಕಿಶೋರ್, ಇದು ಕೊಡಿಸ್ತಿಲ್ಲ ಅಂದ್ರೆ ನೀವು ನಿಮ್ ಹುಡುಗಿಗೆ ಲವರ್ ಆಗಿರೋದೇ ಬೆಸ್ಟ್.
ಇಲ್ಲ, ಎಲ್ಲ ಎಲ್ಲ ಕೊಡ್ಸಾಗಿದ್ದೀವಿ.
ಹಾ, ಆದ್ರೂ ರೀ ನೀವು ಬಸವನಗುಡಿ ಜಾತ್ರೆಗೆ ಬಂದು ಒಂದು ಕೊಡ್ಸಿಲ್ಲ ಅಂತಂದ್ರೆ. ಕಲರ್ ಕಲರ್ ಜುಮ್ಕೀಸ್
ಇದು ಚೆನ್ನಾಗಿದೆ.
ಯಾವ್ದ? ಇಲ್ಲ, ನನ್ಗೆ ಅದ್ ಅದ್ ಲೈಕ್ ಆಗಿಲ್ಲ.
ಹಾಂ, ಯಾಕೆ ಚೆನ್ನಾಗಿದೆ?
ನಂಗೆ ಲೈಕ್ ಆಯ್ತು ಯಾವ್ದು ಗೊತ್ತಾ?
ಹಾಂ.
ಚೆನ್ನಾಗಿದೆ.
ಅಷ್ಟೇ.